ಮೈಸೂರಿನ ಸುಪ್ರಸಿದ್ಧ ಮೈಸೂರು ಗೋಲ್ಡ್ ಇನ್ನರ್ ವೀಲ್ ಕ್ಲಬ್ ವತಿಯಿಂದ ತಾಯಿಯ ಮಡಿಲು ಕೇಂದ್ರವನ್ನ ಚಾಮುಂಡಿ ಬೆಟ್ಟ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಹಾಗೂ ಗೋಲ್ಡ್ ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆಪ್ರೇಮರವಿನಾಗಮ್ಮ ಉದ್ಘಾಟನೆ ಮಾಡಿದರು. ಮೈಸೂರು ಗೋಲ್ಡ್ ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷರಾದ ಪ್ರೇಮ ರವಿ ಮಾತನಾಡಿ, ಮೈಸೂರಿನ ಆದಿದೇವತೆ ಶ್ರೀ ಚಾಮುಂಡಿ ಬೆಟ್ಟಕ್ಕೆ ಬರುವ ನವಜಾತ ಶಿಶುಗಳ ತಾಯಂದಿರಿಗೆ ಮಕ್ಕಳಿಗೆ ಹಾಲುಣಿಸಲು ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ತಾಯಿಯ ಮಡಿಲು ಹೆಸರಿನ ಅಡಿಯಲ್ಲಿ ಹಾಲುಣಿಸುವ ತಾಯಿಯ ಮಡಿಲು ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ದೇವೆ. ಏಕಕಾಲದಲ್ಲಿ ಮೂವರು ತಾಯಿಯಂದಿರು ತಮ್ಮ ಶಿಶುಗಳಿಗೆ ಹಾಲುಣಿಸಲು ಅವಕಾಶ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮೈಸೂರು ಗೋಲ್ಡ್ ಇನ್ನರ್ ವೀಲ್ ಕ್ಲಬ್ನ ಉಪಾಧ್ಯಕ್ಷರಾದ ಪ್ರತಿಭಾ, ಪ್ರಧಾನ ಕಾರ್ಯದರ್ಶಿಯಾದ ಅನ್ಸು ಅಗರ್ವಾಲ್, ನಳಿನಿ, ಪ್ರತಿಭಾ, ಉಮಾ, ಅನಿಲ್ ಹಾಜರಿದ್ದರು. TS Shashikant, NKS TV 4 news, Mysuru.
Nagamma, ಗ್ರಾಮ ಪಂಚಾಯತಿ ಅಧ್ಯಕ್ಷರು. ತಾಯಿ ಮಡಿಲಲ್ಲಿ ಎಲ್ಲ ಮಾಡಿಕೊಟ್ಟಿದ್ದಾರೆ ರವಿಯಣ್ಣವರು.
ಪ್ರೇಮ ರವಿ.
ಪ್ರೇಮ ರವಿ.
ಈಗ ಎಷ್ಟು ಸಂತೋಷ ಆಗುತ್ತೆ ನಿಮ್ಮ ಪಂಚಾಯತಿ?
ನಮಗೆ ತುಂಬ ತುಂಬ ಸಂತೋಷ ಆಗಿದೆ, ನಡೆಸ್ಕೊಟ್ಟಿದ್ದಾರೆ.
ಹಾಂ, ಮಾತಾಡಿ ಮೇಡಮ್ ಈಗ.
ನಮಸ್ತೆ, ನಾನು ಇನ್ನರ್ವೀಲ್ ಕ್ಲಬ್ ಆಫ್ ಮೈಸೂರು ಗೋಲ್ಡನ್ ಅಧ್ಯಕ್ಷೆ ಪ್ರೇಮ ರವಿ ಅಂದ್ಬಿಟ್ಟು. ಇವತ್ತು ತಾಯಿಯ ಮಡಿಲು ಅಂತ ಒಂದು ಮಾಡಬೇಕು ಅಂತ ಒಂದು ಸುಮಾರು ತಿಂಗಳಿಂದ ಅಂದ್ಕೊಂಡಿದ್ದೆ, ಸಿಗ್ಲೇ ಇಲ್ಲ. ಸೊ ನಮ್ಮ ರೂಪೇಶ್ ಅಂತ ಇನ್ನೂ ಬರಲಿಲ್ಲ, ಅವರು ಬರ್ತಾರೆ. ನಾಗಮ್ಮ ಅಂತ ಅಧ್ಯಕ್ಷರು ಆಯ್ತಾ, ಇವರೆಲ್ಲರೂ ಸಪೋರ್ಟ್ ಮಾಡಿದ್ರು ನನಗೆ, ಇಲ್ಲಿ ಮಾಡೋದಕ್ಕೆ ಅವಕಾಶ ಕೊಟ್ಟರು. ಅದಕ್ಕೆ ನಾನು ಸಂತೋಷದಿಂದ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಇದಕ್ಕೆ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನರ್ ವೀಲ್ ಮೆಂಬರ್ಸ್ ಎಲ್ಲರೂ ನನಗೆ ಇವತ್ತೆಲ್ಲರೂ ಪೂಜೆಗೆ ಬಂದಿದ ತಕ್ಷಣ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿ ಬಂದಿದ್ದಾರೆ, ನನ್ನ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ. ಮತ್ತು ಇದು ಮಾಡಿರೋದು ಉಪಯೋಗ ಮಾಡ್ಕೋಬೇಕು ಎಲ್ಲರೂ. ಅದಕ್ಕೋಸ್ಕರನೇ ಎಲ್ಲರೂ ಹಾಕ್ಸಿದ್ದೀನಿ ಪೇಂಟಿಂಗಲ್ಲಿ. ಇದು ಪ್ಯಾಡ್ಸ್ ಎಲ್ಲ ಅಲ್ಲಲ್ಲೇ ಹಾಕಬಾರ್ದು, ಓನ್ಲಿ ಫಾರ್ the ladies ಅಂತ ಎಲ್ಲನೂ ಹಾಕ್ಸಿದ್ವಿ. ಹಾಗಾಗಿ ಅದ್ರ ಪ್ರಕಾರನೇ ನಡ್ಕೋಬೇಕು ಅಂತ ಕೇಳ್ಕೊಳ್ತೀನಿ. ಬಿಟ್ಟು ರೂಪೇಶ್ ಅವರು ಇಲ್ಲಿ ಸೆಕ್ಯೂರಿಟಿನ ಇದು ಮಾಡಿದ್ದಾರೆ. ಮಾರ್ನಿಂಗ್ 7 ಓ ಕ್ಲಾಕ್, ಸಂಜೆ 7 ಓ ಕ್ಲಾಕ್ ತನಕ ಕೀ ಅವ್ರ ಹತ್ರ ಇರುತ್ತೆ. ಆಮೇಲೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬಿಡ್ತೀವಿ.